ನಯನ ಭಾರ್ಗವ ನ್ಯೂಸ್ ಮುಖ್ಯಾಂಶಗಳು. ಮುದ್ದೇಬಿಹಾಳ್ ಹೋಳಿ ಹುಣ್ಣಿಮೆ ಕಾಮದಹನ ವಿಶೇಷ. ಮುದ್ದೇಬಿಹಾಳ್ ಪಟ್ಟಣದ ಕಾಮದಹನ ಆಚರಣೆಯ ಹಿನ್ನೆಲೆ. ನಯನ ಭಾರ್ಗವ ವೀಕ್ಷಕ ಬಂಧುಗಳೇ, ಹೋಳಿ ಹುಣ್ಣಿಮೆ ಎಂದರೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಇದೊಂದು ವಿಶೇಷ ಹಬ್ಬ. ಈ ಹಬ್ಬಕ್ಕೆ ಪೌರಾಣಿಕ ಹಿನ್ನೆಲೆ, ಐತಿಹ್ಯ ತನ್ನದೇ ಆದದ್ದು ಇದೆ. ಸಹಸ್ರಾರು ವರ್ಷಗಳಿಂದ ಹೋಳಿ ಹುಣ್ಣಿಮೆ ಕಾಮದಹನ ಬಣ್ಣದ ಹಬ್ಬವನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಅಂತೆಯೇ ನಮ್ಮ ಮುದ್ದೇಬಿಹಾಳ್ ಪಟ್ಟಣದಲ್ಲಿ ಸಹ ಈ ಹೋಳಿ ಹುಣ್ಣಿಮೆ ಕಾಮದಹನಕ್ಕೆ ತನ್ನದೇ ಆದ ವಿಶೇಷತೆ ಇದೆ. ಮಾರ್ಚ್ 24 ರವಿವಾರ ಹುಣ್ಣಿಮೆಯ ರಾತ್ರಿ ಪಟ್ಟಣದ ನೇತಾಜಿ ನಗರದಲ್ಲಿರುವ ದುರ್ಗಾದೇವಿ ದೇವಸ್ಥಾನದ ಬಳಿ ಕಾಮದಹನವನ್ನ ಮಾಡಲಾಯಿತು. ಈ ಒಂದು ಹಿನ್ನೆಲೆಯನ್ನ ನೋಡುವುದಾದರೆ, ಮುದ್ದೇಬಿಹಾಳ್ ಪಟ್ಟಣದಲ್ಲಿ ಮೊದಲ ಕಾಮದಹನ ನೇತಾಜಿ ಗಲ್ಲಿಯಲ್ಲಿ ಆಗುತ್ತದೆ. ನಂತರ ಈ ಕಾಮದಹನದಿಂದ ಬೆಂಕಿಯನ್ನ ಪಂಜಿನಲ್ಲಿ ಒಯ್ದು ಪಟ್ಟಣದ ಇತರೆ ಬಡಾವಣೆಗಳಲ್ಲಿ ಕಾಮದಹನವನ್ನ ಮಾಡಲಾಗುತ್ತದೆ. ಹೋಳಿ ಹುಣ್ಣಿಮೆ ಸಮೀಪ ಇದೆ ಎನ್ನುವಷ್ಟರಲ್ಲಿ ಯುವಕರು, ಬಾಲಕರು ಕಾಮದಹನಕ್ಕೆ ಕಟ್ಟಿಗೆ ಸಂಗ್ರಹವನ್ನ ಮಾಡುತ್ತಾರೆ. ರಾತ್ರಿ ಸಂಗ್ರಹಿಸಿ ಇಟ್ಟಿರುವ ಭರಣಿ, ಕೊಳ್ಳು ಕಟ್ಟಿಗೆಯನ್ನ ತಂದು ಒಂದೆಡೆ ಸೇರಿಸುತ್ತಾರೆ. ರಾತ್ರಿ ದೊಡ್ಡವರು, ಚಿಕ್ಕವರು ಹಲಿಗೆಯನ್ನ ಬಾರಿಸುತ್ತಾರೆ. ಹೋಳಿ ಹಬ್ಬದ ಹಾಡುಗಳನ್ನ ಹಾಡುತ್ತಾರೆ. ಹೋಳಿ ಹಬ್ಬದ ಹುಣ್ಣಿಮೆಯ ರಾತ್ರಿ ನೇತಾಜಿ ಗಲ್ಲಿಯಲ್ಲಿ ಕಾಮದಹನಕ್ಕೆ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳುತ್ತಾರೆ. ಪಟ್ಟಣದ ಶಕ್ತಿ ದೇವತೆ, ಗ್ರಾಮ ದೇವತೆಯ ಸೇವೆಯನ್ನ ಮಾಡುವ ಚಾಜಾ ಮನೆತನದವರು ಹಾಗೂ ಮುದ್ದೇಬಿಹಾಳ್ ಪಟ್ಟಣದ ಗೌಡರಾದ ರಾಯನಗೌಡರು ಈ ಸ್ಥಳಕ್ಕೆ ಆಗಮಿಸುತ್ತಾರೆ. ಬಸವನಗೌಡ ಪಾಟೀಲ್ ರಾಯನಗೌಡರು ಹಾಗೂ ಚಾಜಾ ಮನೆತನದ ಸಂತೋಷ್ ನಾಯ್ಕೋಡಿ, ಸಂಗಪ್ಪ ಬಾರಿಕಾಯಿ ಅವರು ಆಗಮಿಸಿ ಕಾಮದಹನ ಪರಂಪರೆಯ ಛಲವಾದಿ ಪರಿವಾರದವರ ಮನೆಗೆ ಬಂದು ಕಾಮದಹನದ ಚಾಜಾವನ್ನ ನೀಡುತ್ತಾರೆ. ನಂತರ ಆ ಮನೆಯ ಹಿರಿಯ ಮಹಿಳಾ ಸದಸ್ಯೆ ತಮ್ಮ ಮನೆಯಿಂದ ಆರತಿ ತಟ್ಟೆಯನ್ನ, ಕಂಬಳಿಯನ್ನ ಹೊದ್ದುಕೊಂಡು ಕಾಮದಹನ ಸ್ಥಳಕ್ಕೆ ಬಂದು ಕಾಮದಹನಕ್ಕೆ ಸಿದ್ಧತೆ ಮಾಡಿದ ಕಟ್ಟಿಗೆ ಸಂಗ್ರಹಕ್ಕೆ ಐದು ಸುತ್ತು ಸುರುಗಿ ದಾರವನ್ನ ಸಾಂಪ್ರದಾಯಿಕವಾಗಿ ಸುತ್ತಿ, ನಂತರ ಐದು ಪ್ರದಕ್ಷಿಣೆಯನ್ನ ಹಾಕಿ, ನಂತರ ಪೂಜಾ ನೈವೇದ್ಯ ಕೈಂಕರ್ಯವನ್ನ ನೆರವೇರಿಸುತ್ತಾರೆ.
ಹೊರಪೇಟೆ ಬಡಾವಣೆ ವ್ಯಾಪ್ತಿಯ ಹಿರಿಯರಾದ ಬಸಪ್ಪ ಮೇಲಿನಮನಿ, ನಿಂಗಣ್ಣ ನಾಯಕ್ ಮಕ್ಕಳು ಅವರು ಹೋಳಿಯ ಹಾಡುಗಳನ್ನು ಹಾಡುತ್ತಾರೆ. ಮತ್ತು ನಾಯಕ್ ಮಕ್ಕಳ ಹನುಮಂತ ಮೇಲಿನಮನಿ ಮತ್ತಿತರರು ಹಳೆಯ ಕಾಲದ ಚರ್ಮದ ಹಲಿಗೆಯನ್ನ ತಾಳಬದ್ಧವಾಗಿ ಬಾರಿಸಿ ಕಾಮ ದಹನಕ್ಕೆ ಮೆರಗನ್ನ ನೀಡುತ್ತಾರೆ.
ಎಲ್ಲನ ಬೆಳದಿಂಗಳ ಎಲ್ಲರ ಚಂದ್ರಾಮ, ಎಲ್ಲರ ನೆದರ ನಿನ್ನ ಮ್ಯಾಲೆ, ಎಲ್ಲರ ನೆದರ ನಿನ್ನ ಮ್ಯಾಲೆ, ನಿಮ್ಮವ್ವ ಎಲ್ಲಕ್ಕಿ ನೆದರ ತೆಗೆದಾಳ. ಕವಣಿ ಕಾಲಿಗೆ ಹುಲಿಗೆಜ್ಜಿ ಕಟ್ಟುವಂದ ಗಿಡಿ ತಿರುಗಾಳ ಗಿಳಿ ಹಿಂಡ.
ಮೇಟಿ ಯಾರು ಕಡ್ದಾರು?
ಪೂಜಾ ವಿಧಿ ವಿಧಾನಗಳನ್ನ ಪೂರೈಸಿದ ನಂತರ ಛಲವಾದಿ ಪರಿವಾರದ ಆ ಮಹಿಳೆ ಕಾಮದಹನ ಕಾರ್ಯವನ್ನ ನೆರವೇರಿಸುತ್ತಾರೆ. ಅಲ್ಲಿಂದ ವಿವಿಧ ಬಡಾವಣೆಯವರು ಪಂಜು ಹೊತ್ತಿಸಿಕೊಂಡು ತಮ್ಮ ಬಡಾವಣೆಗಳಲ್ಲಿ ಸಿದ್ಧಪಡಿಸಿದ್ದ ಕಾಮನ ಕಟ್ಟಿಗೆ ರಾಶಿಗೆ ಕಿಚ್ಚು ಹಚ್ಚಿ ಕಾಮದಹನವನ್ನ ಆಚರಿಸುತ್ತಾರೆ.
ಇದಕ್ಕೂ ಮುನ್ನ ಕಟ್ಟಿಗೆ ರಾಶಿ ಹಾಕಲು ನೆಲವನ್ನ ಸ್ವಚ್ಛಗೊಳಿಸಿ ಪೂಜಿಸುತ್ತಾರೆ. ಕಟ್ಟಿಗೆ ರಾಶಿಗೆ ಊದಿನ ಕಡ್ಡಿ ಹಚ್ಚಿ 5 ದೀಪಗಳನ್ನು ಬೆಳಗಿಸಿ ಜೋಡು ತೆಂಗಿನಕಾಯಿಯನ್ನ ಒಡೆದು ಮಣ್ಣನಿಗೆ ನೈವೇದ್ಯವನ್ನ ಸಮರ್ಪಣೆ ಮಾಡುತ್ತಾರೆ. 3 ವರ್ಷಕ್ಕೊಮ್ಮೆ ನಡೆಯುವ ಗ್ರಾಮ ದೇವತೆಯ ಜಾತ್ರೆಯ ನಂತರ ಬರುವ ವರ್ಷದ ಹೋಳಿ ಹಬ್ಬದಲ್ಲಿ ಕಾಮದಹನವನ್ನ ಆಚರಣೆ ಮಾಡುವುದಿಲ್ಲ. ಮತ್ತು ಹೋಳಿ ಹಬ್ಬದಲ್ಲಿ 2 ದಿನ ಬಣ್ಣವನ್ನ ಮುದ್ದೇಬಿಹಾಳ್ ಪಟ್ಟಣದಲ್ಲಿ ಆಚರಿಸಲಾಗುತ್ತದೆ. ಇಲ್ಲಿ ರಂಗಪಂಚಮಿಯನ್ನ ಆಚರಿಸುವುದಿಲ್ಲ. ಗ್ರಾಮ ದೇವತೆಯ ಕಟ್ಟೆಯ ಬಳಿ ಬಣ್ಣದ ಮಡಿಕೆ ಕಟ್ಟಿ ಒಡೆಯುವ ಸಂಪ್ರದಾಯವಿದೆ. ಪಟ್ಟಣದಲ್ಲಿ ಸೋಮವಾರ, ಮಂಗಳವಾರ 2 ದಿನ ಬೆಳಗ್ಗೆಯಿಂದ ಸಂಜೆಯವರೆಗೆ ಬಣ್ಣ ಆಡುವ ಸಂಪ್ರದಾಯವಿದೆ. ಸೋಮವಾರ SSLC ಪರೀಕ್ಷೆ ಇದ್ದ ಕಾರಣ ಅನೇಕ ಯುವಕರು ಬಣ್ಣದಾಟದಲ್ಲಿ ಪಾಲ್ಗೊಳ್ಳಲು ನಿರಾಸಕ್ತಿ ತೋರಿದ್ದರು. ಹೀಗಾಗಿ ಮೊದಲ ದಿನದ ಬಣ್ಣದಾಟ ಕೆಳಗುಂದಂತಾಗಿತ್ತು. ಅಲ್ಲಲ್ಲೇ ಕೆಲ ಯುವಕರು, ಮಕ್ಕಳು, ಮಹಿಳೆಯರು ತಂಡ ತಮ್ಮ ಸುತ್ತಮುತ್ತಲಿನ ಸಮಾನ ಮನಸ್ಕರೊಂದಿಗೆ ಸೇರಿ ಪರಸ್ಪರ ಬಣ್ಣ ಹಚ್ಚಿ ಸಂಭ್ರಮಿಸಿದರು. ದೊಡ್ಡ ಮಟ್ಟದಲ್ಲಿ ಬಣ್ಣ ಆಟ ಆಡುವುದು ಕಂಡುಬರಲಿಲ್ಲ. ದ್ಯಾಮವ್ವನ ಕಟ್ಟೆ ಹತ್ತಿರ ಪ್ರತಿ ವರ್ಷ ನೂರಾರು ಯುವಕರು, ಬಜಾರ್ ವ್ಯಾಪಾರಸ್ಥರು ಸೇರಿಕೊಂಡು ಬಣ್ಣದ ನೀರಲ್ಲಿ ಮಿಂದೆದ್ದು ಹೋಳಿ ಹಬ್ಬದ ಮೆರುಗನ್ನ ಹೆಚ್ಚಿಸುತ್ತಿದ್ದರು. ಆದರೆ ಈ ಬಾರಿ ಬೆರಳೆಣಿಕೆಯಷ್ಟು ಯುವಕರು ಡಿಜೆ ಹಾಡುಗಳಿಗೆ ಹೆಜ್ಜೆ ಹಾಕಿ ಬ್ಯಾರಲ್ನಲ್ಲಿ ತರಿಸಿದ್ದ ಬಣ್ಣದ ನೀರು ಎರಚಿ ಕುಣಿದು ಸಂಭ್ರಮಿಸಿದರು.